ಮಾರ್ನಿಂಗ್ ಕರ್ನಾಟಕ. ಬೆಳಬೆಳಗ್ಗೆ ಒಂದು ವೀಡಿಯೋನ ಶೂಟ್ ಮಾಡ್ತಾ ಇರೋದ್ರಲ್ಲಿ ತುಂಬ ಖುಷಿ ಇದೆ. ಆ್ಯಂಡ್ ಇನ್ನೂ ಕೂಡ ನಾನು ಫ್ರೆಶ್ ಅಪ್ ಆಗಿಲ್ಲ. ಖಂಡಿತವಾಗ್ಲೂ ನಿಮಗೆ ವೀಡಿಯೋ ಈವ್ನಿಂಗ್ ಕೊಡಬೇಕು ಅಂತ. ತುಂಬ ಜನಕ್ಕೆ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ಪ್ರತಿ ಯೂಟ್ಯೂಬರ್ಸ್ಗೂ ಕಂಟೆಂಟ್ ಕ್ರಿಯೇಟರ್ಸ್ಗೂ ಈ ಒಂದು ವಿಡಿಯೋ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಈ ಒಂದು ವಿಷಯ ಇಲ್ಲ ಅಂದರೆ ಯೂಟ್ಯೂಬರ್ ಖಂಡಿತವಾಗ್ಲೂ ಆಗೋಕ್ಕಾಗಲ್ಲ. ಏನು ಅಂತ ಆಲ್ರೆಡಿ ಟೈಟಲ್ಲು ಮತ್ತು ತಂಬೆಲ್ಲು ನೋಡಿ ಕಂಡಿಡ್ದಿರ್ತೀರ. ಅಫ್ಕೋರ್ಸ್ ಇವಾಗ ಎಲ್ಲರೂ ಎಲ್ಲಿಂದ ಕಂಟೆಂಟ್ನ ಹುಡುಕಿ ವೀಡಿಯೋಸ್ಗಳು ಮಾಡ್ತಾ ಇರ್ತಾರೆ ಅನ್ನೋದ್ರಲ್ಲಿ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಇದು ಕ್ಲಾರಿಫೈಯೇ ಆಗಲ್ಲ. ಇವ್ರಿಗೆ ಯಾರನ್ನ ಹೇಳ್ಕೊಡ್ತಾ ಇರ್ತಾರಾ, ಇಲ್ಲ ಇವರೇ ಎಲ್ಲನ ಆರ್ಟಿಕಲ್ಲು ಅವು ಇವು ಇದರಲ್ಲೆಲ್ಲ ನಾನು ತಿಳ್ಕೊಂಡು ವೀಡಿಯೋ ಮಾಡ್ತಾರಾ ಅಂತ ತುಂಬ ಜನಕ್ಕೆ ಗೊತ್ತೇ ಆಗಲ್ಲ. ಆ ಒಂದು ಡೌಟ್ನ ಕ್ಲಾರಿಫೈ ಮಾಡೋ ಥರ ಈ ಒಂದು ವೀಡಿಯೋನ ತೊಗೊಂಬಂದಿದ್ದೀನಿ. ಆ್ಯಂಡ್ ಇದರಲ್ಲಿ ಕೆಲವೊಂದೊಂದು ಟಿಪ್ಪು ಕೂಡ ನಮಗೆ ಖಂಡಿತವಾಗ್ಲೂ ಸಿಗ್ತಾ ಇರುತ್ತೆ. ಸೊ ಕೊನೆ ತನಕ ಈ ಒಂದು ವೀಡಿಯೋನ ನೋಡಿದ್ರೆ ತುಂಬ ವಿಷಯಗಳ ಬಗ್ಗೆ ನಾನು ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ. ಖಂಡಿತವಾಗ್ಲೂ ನಿಮಗೆ ಅರ್ಥ ಆಗುತ್ತೆ ನಾನು ಎಕ್ಸ್ಪ್ಲೈನ್ ಮಾಡುವಂಥ ಸ್ಲ್ಯಾಂಗ್ ರೀತಿ ಆಗಿರ್ಬೋದು. ಅಫ್ಕೋರ್ಸ್ ಇನ್ನೂ ಕೂಡ ಈ ಒಂದು ವೀಡಿಯೋಗೆ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ದೇವರು ಈ ಒಂದು ವಿಡಿಯೋನ ಕೊನೆ ತನಕ ನೋಡ್ತೀರಾ ಅಂತ ನಂಬ್ತೀನಿ. ಪ್ಲಸ್ ಇವಾಗ ಕ್ಯಾಟಗರಿ ಬಗ್ಗೆ ತಿಳ್ಕೊಳ್ಳೋಣ. ಮೊದಲು ಕ್ಯಾಟಗರಿ ಅಂದರೆ ಏನು? ಕ್ಯಾಟಗರಿ ಅಂದರೆ ಸೈಡಲ್ಲಿ ನಿಮಗೆ ಸ್ಕ್ರೀನ್ ರೆಕಾರ್ಡ್ ಬರ್ತಾ ಇರುತ್ತೆ ನೋಡಿ. ಇಲ್ಲಿ ನಾನು ಪೀಪಲ್ ಆ್ಯಂಡ್ ವ್ಲಾಗ್ನ ಸೆಲೆಕ್ಟ್ ಮಾಡಿದ್ದೀನಿ. ನನ್ನ ಒಂದು ಚಾನಲಲ್ಲಿ ಮಿಕ್ಸ್ ಕಂಟೆಂಟ್ ಮಾಡ್ತಾ ಇರೋ ಕಾರಣಕ್ಕೋಸ್ಕರ ನಾನು ಕ್ಯಾಟಗರಿನ ಪೀಪಲ್ ಆ್ಯಂಡ್ ವ್ಲಾಗ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಯಾಕಂದರೆ ಎಲ್ಲ ವೀಡಿಯೋಸು ಈ ಒಂದರಲ್ಲಿ ಮರ್ಜ್ ಆಗುತ್ತೆ, ಓಕೆನಾ? ನಿಮ್ಗೆ ಅರ್ಥ ಆಗಿರುತ್ತೆ ಇವಾಗ. ಸೊ ಯಾರೆಲ್ಲ ಅರ್ಥ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಇದ್ರ ಬಗ್ಗೆ ನಾನು ಫುಲ್ ಡೀಟೇಲಾಗೆ ಒಂದು ವೀಡಿಯೋನ ಮೇಕ್ ಮಾಡಿ ಪೋಸ್ಟ್ ಮಾಡ್ತೀನಿ. ಆ್ಯಂಡ್ ಇವಾಗ ಕ್ಯಾಟಗಿರಿಯಲ್ಲಿ ಎಲ್ಲವೂ ಸೇರುತ್ತೆ. Gaming, unboxing, game review, game download video, vlog video, tech video ಅಂತ ಎಲ್ಲನೂ ಒಂದರಲ್ಲೇ ಸೇರುತ್ತೆ, ಓಕೆನಾ? ಸೆಕೆಂಡ್ ಥಿಂಗ್, ಇಲ್ಲಿ ನಾವು ಕ್ಯಾಟಗರಿ ಚೂಸ್ ಮಾಡಾದ್ಮೇಲೆ ಬೇಸ್ ತಕ್ಕನಾಗೆ ವೀಡಿಯೋಸ್ ಹಾಕಬೇಕು. ಈ ವಿಡಿಯೋಸ್ ಹಾಕುವಾಗ ಎಲ್ಲಿಂದ ಗುರು ನನಗೆ ವೀಡಿಯೋಸ್ಗೆ ಐಡಿಯಾ ಸಿಗುತ್ತೆ, ಇಲ್ಲ ಯಾರ ಹತ್ರ ನಾವು ಕೇಳಬೇಕಾ, ಇಲ್ಲ ಅದಕ್ಕಂತಾನೆ ನಾವು ಯಾವ್ದನ್ನ ಸಪ್ರೇಟ್ ಕ್ಲಾಸ್ ಕೋರ್ಸ್ಗೆ ನಾವು ಹೋಗ್ಬೇಕಾ ಅನ್ನೋ ಥರ ತುಂಬ ಜನ ಡೌಟಲ್ಲಿರ್ತಾರೆ. ಇಲ್ಲಿ ಇವತ್ತು ಪ್ರಾಂಪ್ಟಾಗಿ ನಾನು ಎಲ್ಲ ವಿಷಯನೂ ಡೀಟೇಲಾಗಿ ಶೇರ್ ಮಾಡೋಣ ಅಂತಲೇ ಈ ಒಂದು ವೀಡಿಯೋನ ನಾನು ತೊಗೊಂಬಂದಿದ್ದೀನಿ. ಆ್ಯಂಡ್ ತುಂಬ ಜನ ಅಂದ್ಕೊಂಡಿರ್ತೀರಾ, ಗುರು ನೀವು ಟೆಕ್ನಾಲಜಿ ಬಗ್ಗೆನೂ ವೀಡಿಯೋ ಮಾಡ್ತಾಯಿದ್ದೀರಾ, ಗೇಮ್ ಬಗ್ಗೆನೂ ವೀಡಿಯೋ ಮಾಡ್ತಾಯಿದ್ದೀರಾ, ವ್ಲಾಗು ಹಾಕ್ತಾಯಿದ್ದೀರಾ, ನಾವೆಲ್ಲರೂ ಕನ್ಫ್ಯೂಸ್ ಆಗಿಬಿಟ್ಟಿದ್ದೀವಿ. ನಾವು ಒಂದು ವೀಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿರ್ತೀವಿ, ಆ ವೀಡಿಯೋ ಇರಲ್ಲ, ಬೇರೆ ವೀಡಿಯೋ ಹಾಕ್ತೀರಾ, ತಿರ್ಗಾ ಆ ವೀಡಿಯೋ ಹಾಕೋಕ್ಕೆ ತುಂಬ ಡಿಲೇ ಮಾಡ್ತೀರಾ ಅಂತ ತುಂಬ ಜನ ಕನ್ಫ್ಯೂಸ್ ಆಗಿರ್ತೀರಾ. ಇಲ್ಲಿ ನಾನು ಮಾಡ್ತಾ ಇರೋವಂಥ ವಿಷಯ ಯಾವುದು ಅಂದರೆ ಯೂಟ್ಯೂಬಲ್ಲಿ ಮಿಕ್ಸ್ಡ್ ಕಂಟೆಂಟ್. ಸೊ ಎಲ್ಲ ವಿಷಯನೂ ಒಂದೇ ಚಾನಲಲ್ಲಿ ತೊಗೊಂಬರೋದು ಯಾರೂ ಕೂಡ ಮಾಡಲ್ಲ. ಯಾಕಂದರೆ ಇದು ತುಂಬ ಟಫೆಸ್ಟ್ ಆಗಿರುತ್ತೆ. ನಮ್ಮ ಒಂದು ಚಾನಲ್ ಮಾನಿಟೈಸೇಷನ್ ಮಾಡುವಾಗ ಕೆಲವೊಂದೊಂದು ಪ್ರಾಬ್ಲಮ್ನ ಫೇಸ್ ಮಾಡೋ ಥರ ಇರುತ್ತೆ. ಇವಾಗ ಒಂದೇ ಮೇಲ್ I D use ಮಾಡಿಕೊಂಡು ಬೇರೆ ಬೇರೆ ಚಾನಲ್ ಓಪನ್ ಮಾಡೋದು ನಿಜವಾಗ್ಲೂ ಯೂಟ್ಯೂಬ್ ರೂಲ್ಸ್ನ ಮೀರಿದ್ದು. ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಎಲ್ಲ ಮಿಕ್ಸ್ಡ್ ಕ್ಯಾಟಗರಿ ಒಂದೇ ಚಾನಲ್ ತೊಗೊಂಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಎಲ್ಲವೂ ಅದರಲ್ಲೇ ತುಂಬ್ತಾ ಇದ್ದೀನಿ. ತುಂಬ ಜನ ನೋಡಿ ಸಪೋರ್ಟ್ ಮಾಡ್ತಾರೆ, ತುಂಬ ಜನ ಶೇರ್ ಮಾಡ್ತಾರೆ, ಎಲ್ಲವೂ ನಡೀತಾ ಇದೆ ನನ್ನ ಚಾನಲ್. ಯಾವುದೇ ಒಂದು ಪ್ರಾಬ್ಲಮ್ ಬರಲಿಲ್ಲ ಅಂತ ಅಲ್ಲ, ತುಂಬ ಪ್ರಾಬ್ಲಮ್ಸ್ ನಾನು ಸಾಲ್ವ್ ಮಾಡಿದ್ದೀನಿ. ಈ ವರ್ಷ ಮುಗಿಯೋಕ್ಕೇನು ಬಂತು November next December twenty five, ಇನ್ನೂ ಕೂಡ ನನ್ನ ಚಾನಲ್ ಗ್ರೋ ಅಪ್ ಆಗಿಲ್ಲ. ಇದರಲ್ಲಿ ತುಂಬ ವಿಷಯಗಳು ನಾನು ಕಲಿತೆ, ಎಕ್ಸ್ಪೀರಿಯನ್ಸ್ ಆಯಿತು. ಇವೆಲ್ಲ ಈ ಒಂದು ವಿಡಿಯೋಲ್ಲಿ ಶೇರ್ ಮಾಡೋದು ಖಂಡಿತವಾಗ್ಲೂ ಬೇಕಾಗಿಲ್ಲ. ನನ್ನ ಎಕ್ಸ್ಪೀರಿಯನ್ಸ್ ವಿಡಿಯೋ ನಾನು ಹಾಕಿದ್ದೀನಿ, ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಅದರಲ್ಲಿ ಎಲ್ಲ ವಿಷಯಗಳು ನಿಮಗೆ ಡೀಟೇಲ್ ಆಗಿ ಸಿಗುತ್ತೆ, ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಇವಾಗ ಕ್ಯಾಟಗರಿಗಳ ಬಗ್ಗೆ ಮಾತಾಡ್ತಾ ಇದ್ರಿ. ಸೊ ಕ್ಯಾಟಗರಿ ನಾವು ಎಲ್ಲಿ ಚೂಸ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಆ್ಯಂಡ್ ನಮ್ಗೆ ಇಷ್ಟ ಆಗಿ ನಾವು ಬೇರೆಯವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರ್ತೀವಿ, ಆ ಚಾನಲಲ್ಲೂ ಕೆಲವೊಂದೊಂದು ವಿಷಯಗಳನ್ನ ನಾವು ತಗೊಬೇಕು ಕಂಟೆಂಟ್ ಆಗಿ, ಓಕೆನಾ? ಗುರು ಹಂಗಂದ್ರೆ ಕಾಪಿ ಪೇಸ್ಟ್ ಆಗಲ್ವಾ ಅಂದರೆ ಖಂಡಿತವಾಗ್ಲೂ ಕಾಪಿ ಪೇಸ್ಟ್ ಆಗುತ್ತೆ. ಅಂದರೆ ಅವ್ರು ಮಾಡೋದನ್ನ, ಅವ್ರು ಸ್ಪೀಚ್ ಮಾಡೋದನ್ನ, ಅವ್ರು ಯಾವ ವಿಷಯ ಹೇಳಿರ್ತಾರೆ ಅದನ್ನ ನೀವು ನಿಮ್ಮ ಒಂದು ಚಾನಲ್ ಹೇಳೋವಾಗಿಲ್ಲ, ಅದು ಕಾಪಿ ಪೇಸ್ಟ್ ಥರನೇ. ಅದು ಬಿಟ್ಟು ಅವರ ಒಂದು ಚೇಂಜ್ ಮಾಡಿ, ಇವಾಗ ಒಂದು ಲೈನ್ ಹೇಳಿರ್ತಾರೆ ಅಂದರೆ ಆ ಲೈನ್ಗೆ ಡಬಲ್ ಲೈನ್ ನೀವು ಹೇಳ್ಬೋದು, ಓಕೆನಾ? ಆ ಥರ ನೀವು ಕಾಪಿ ಪೇಸ್ಟ್ ಕೂಡ ನೀವು ಮಾಡ್ಕೊಬೋದು, ಓಕೆನಾ? ಅದು ಒಂಥರ ಲೆಕ್ಕ ಕಾಪಿ ಪೇಸ್ಟ್ ಆಗುತ್ತೆ, ಇಲ್ದಿರ ಹೋಗುತ್ತೆ, ಓಕೆನಾ? ಅದು ಬಿಟ್ಬಿಡಿ. ಇವಾಗ ಮೇಯ್ನ್ ಥಿಂಗ್ ನಮಗೆ ಕಂಟೆಂಟ್ಗಳೆಲ್ಲ ಎಲ್ಲಿ ಸಿಗ್ತವೆ? ಯೂಟ್ಯೂಬರ್ಸ್ ಯಾರನ್ನ ಹೋಗಿ ಸಪ್ರೇಟ್ ಕ್ಲಾಸ್ಗೆ ಏನಾನ ಹೋಗ್ತಾರಾ? ಇದಕ್ಕಂತಾನೆ ಯಾವ್ದನ ಕೋರ್ಸ್ ಏನಾನ ಐತಾ? ತುಂಬ ಜನ ಕನ್ಫ್ಯೂಸ್ ಆಗಿರೋದಲ್ಲೇ ಈ ಒಂದು ವಿಷಯದಲ್ಲೇ. ನಾನು ಹೇಳೋದೇನೆಂದರೆ, ನಮಗೇನಾನ ಒಂದು ವಿಷಯ ಬೇಕಂದ್ರೆ ನಾವು ಯಾವುದನ್ನ ಫೋಕಸ್ ಮಾಡಿ ತಿಳ್ಕೊಂತೀವಿ. ಒಂದು ಯಾರ ಹತ್ರನಾದ್ರು ಕೇಳ್ತೀವಿ, ಇಲ್ಲ ನಮಗೆ ಸಿಕ್ಕೋ ತಲೆಗೆ ಹೋಗೋ ವಿಷಯನೇ ಗೂಗಲ್. ಸೊ ಈ ಗೂಗಲಲ್ಲಿ ಒಂದೊಂದು ವಿಷಯನ ಸರ್ಚ್ ಮಾಡಿದ್ರೆ ಅಲ್ಲೇ ಒಂದು ಪ್ಯಾರಾಗ್ರಾಫ್ ಥರ ನಮಗೆ ಒಂದು ಕಂಟೆಂಟ್ ಸಿಕ್ಬಿಡುತ್ತೆ, ಓಕೆನಾ? ಇವಾಗ ಕ್ಯಾರೆಟ್ ಬಗ್ಗೆ ನಾನು ಒಂದು ವಿಷಯ ಮಾತಾಡ್ತೀನಿ, ಆ ಒಂದು ವಿಷಯ ಇಲ್ಲಿ ಎಲ್ಲಿಂದ ಬಂತು ಏನು ಎತ್ತ ಅಂತ ಅದೇ ನಮಗೆ ಇನ್ಫಾರ್ಮೇಷನ್ ಕೊಟ್ಬಿಡುತ್ತೆ. ಅಲ್ಲಿಗೆ ಟೆಕ್ ರಿಲೇಟೆಡ್ ಆಗಿರೋ ಒಂದು ವಿಷಯ ಬೇಕು ಅಂತ ನೀವು ಸರ್ಚ್ ಮಾಡ್ತೀರಾ. ಉದಾಹರಣೆಗೆ ಇವಾಗ category, what is YouTube category ಅಂತ ನಾನು ಇವಾಗ ಇಲ್ಲಿ ಸ್ಕ್ರೀನ್ ರೆಕಾರ್ಡ್ ತೋರಿಸ್ತಾ ಇರ್ತೀನಿ ನೋಡಿ, ಒಂದು ಪ್ಯಾರಾಗ್ರಾಫ್ ನಮಗೆ ತೋರಿಸ್ಬಿಡ್ತು. ಸೊ ಈ ಥರನೇ ಎಲ್ಲ ವಿಷಯನೂ ಅಲ್ಲೇ ಸಿಕ್ಬಿಡ್ತವೆ. ಅದನ್ನು ಬೇಸಾಗಿ ಇಟ್ಟು ಸ್ವಲ್ಪ ನೀವು ಒಂದು ಹಾರ್ಡ್ ವರ್ಕ್ನ ಇಟ್ಟು ಸ್ವಲ್ಪ ಸ್ಮಾರ್ಟಾಗಿ ಯೋಚನೆ ಮಾಡಿ ಆ ಒಂದು ಪ್ಯಾರಾಗ್ರಾಫ್ನ ತಗೊಂಡು ಒಂದು ಕಂಟೆಂಟ್ನ ಮೇಕ್ ಮಾಡ್ಬೋದು. ಇಲ್ಲ ಅಂದರೆ ನ್ಯೂಸ್ ಪೇಪರ್ಸ್ ಎಷ್ಟೋ ಆ್ಯಪ್ಗಳಿದೆ, ಆ ಆ್ಯಪ್ನ ನೀವು ಓದಿ ತಿಳ್ಕೊಬೋದು. ಪ್ಲಸ್ ಅದರಲ್ಲಿ ನಿಮಗೆ ಕೆಲವೊಂದೊಂದು ಕಂಟೆಂಟ್ಗಳೇ ಸಿಕ್ಬಿಡ್ತವೆ. ಆ್ಯಂಡ್ ಮೂರನೇ ಟಿಪ್ ಏನಪ್ಪ ಅಂದರೆ, ಇದು ತುಂಬಾ ಇಂಪಾರ್ಟೆಂಟ್, ಓಕೆನಾ? ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಪ್ರತಿಯೊಬ್ಬರು ಯೂಸ್ ಮಾಡ್ಕೊಬೇಕು, ಓಕೆನಾ? ಇಲ್ಲಿ ನ್ಯೂಸ್ ಪೇಪರ್ಸ್ಗಳು ತುಂಬ ಜನ ಓದ್ತಾ ಇರ್ತಾರೆ. ಡೈರೆಕ್ಟಾಗಿ ಆ್ಯಪಲ್ಲಿ ನೋಡೋಕ್ಕಿಂತ ನ್ಯೂಸ್ ಪೇಪರ್ಸ್ನ ತುಂಬ ಓದ್ತಾ ಇರ್ತಾರೆ. ಅಲ್ಲಿ ಎಲ್ಲ ಕಡೆನೂ ಇರ್ತಾವದು, ಓಕೆನಾ? ಅಲ್ಲಿ ನಿಮಗೆ ಕೆಲವೊಂದೊಂದು ವಿಷಯನ ಪ್ಯಾರಾ ಪ್ಯಾರಾಗ್ರಾಫ್ ಆಗಿ ಕೊಟ್ಬಿಟ್ಟಿರ್ತಾರೆ. ಅದನ್ನು ನೀವು ಓದಿ ತಿಳ್ಕೊಂಡ್ರೆ ಅದರಲ್ಲೇ ನಿಮ್ಗೊಂದು ಕಂಟೆಂಟ್ ಬಂದ್ಬಿಡುತ್ತೆ. ಟೆಕ್ ವಿಷಯ ಆಗಿರಲಿ, ಹೊಸ ಮೊಬೈಲ್ ರಿಲೀಸ್ ಆಗಿರೋದಾಗಿರಲಿ, ಲಾಂಚ್ ಮಾಡೋದಾಗಿರಲಿ, ಆ್ಯಂಡ್ ಹೊಸ ಹೊಸ ವಿಷಯಗಳು ಅದರಲ್ಲೇ ಸಿಕ್ಬಿಡ್ತವೆ. ಇವೆಲ್ಲನೂ ಮರ್ಜ್ ಮಾಡಿ ಮ್ಯಾಚ್ ಮಾಡಿನೇ ಎಲ್ಲ ಯೂಟ್ಯೂಬರ್ಸು ಅವ್ರು ಕಂಟೆಂಟ್ ಕ್ರಿಯೇಟರ್ ಆಗಿ ಚೇಂಜ್ ಆಗಿರೋದು. ಇವಾಗ ನಾನು ಯಾಕೆ ಯಾವ ಥರ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದೀನಿ ಅಂದರೆ, ನನಗೆ ಒಂದು ವಿಷಯನ ನೋಡಿರ್ತೀನಿ, ಒಂದು ವಿಷಯನ ತಿಳ್ಕೊಂಡಿರ್ತೀನಿ, ಆ ಒಂದು ವಿಷಯನ ಯೋಚನೆ ಮಾಡ್ತೀನಿ, ಅದನ್ನು ನಾನು ಕಂಟೆಂಟಾಗಿ ತೊಗೊಂಬರ್ತೀನಿ. ನಾನು ಯಾರ್ದು ಕಾಪಿ ಪೇಸ್ಟ್ ಮಾಡ್ತಾಯಿಲ್ಲ, ನಾನು ಏನು ಬರುತ್ತೋ ಅದನ್ನು ನಾನು ಕಂಟೆಂಟಾಗಿ ಕೊಡ್ತಾಯಿದ್ದೀನಿ. ಯೂಟ್ಯೂಬಲ್ಲೂ ತುಂಬ ಜನಕ್ಕೆ ನೋಡೋಕ್ಕೆ ಒಂದು ಆಪ್ಷನ್ನು ಕೂಡ ಇದೆ, ತುಂಬ ಜನ ನೋಡ್ತಾ ಇದ್ದಾರೆ. ನಮ್ಗೆ ಈಸಿಯಾಗೆ ಸಿಕ್ಬಿಡ್ತವೆ ಕಂಟೆಂಟ್ಗಳು ಚೂಸ್ ಮಾಡಿ ನಾವು ವೀಡಿಯೋ ಮೇಕ್ ಮಾಡೋಕ್ಕೆ. ಆ್ಯಂಡ್ ನೀನು ಎಲ್ಲಿಂದ ಗುರು ನೋಡ್ಕೊಂಡು ಮಾಡ್ತೀಯಾ ವೀಡಿಯೋಸ್ ಎಲ್ಲ?
ಯಾವ ಥರ ಕಂಟೆಂಟ್ ಚೂಸ್ ಮಾಡ್ತೀಯಾ ಅಂತ ನಿಮ್ಗೊಂದು ಡೌಟ್ ಇರ್ಬೋದು. ಆ್ಯಕ್ಚುಲಿ ನಮಗೆ ನಾವು ಯೂಟ್ಯೂಬರ್ಸ್ ಒಂದು ಲೆವೆಲ್ಗೆ ರೀಚ್ ಆಗಿದ ತಕ್ಷಣ ನಾವು ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ಗೆ ಜಾಯ್ನ್ ಆದಂಗೆ, ಓಕೆನಾ? ಅಲ್ಲಿ ಏನು ಅಪ್ಡೇಟ್ ಬರುತ್ತೆ ಆ ಮುಂಚೆನೇ ನಮಗೆ ಮೇಲಲ್ಲಿ ಅಪ್ಡೇಟ್ಗಳು ತಿಳಿಸ್ಕೊಡ್ತಾರೆ, ಓಕೆನಾ? ಆ ಅಪ್ಡೇಟ್ನ ನೋಡಿಕೊಂಡು ಅದಕ್ಕೆ ಬೇಸಾಗಿ ತಿಳ್ಕೊಂಡು ಆಮೇಲೆ ಅದನ್ನು ವೀಡಿಯೋ ಆಗಿ ಮೇಕ್ ಮಾಡೋದು ನಾವು, ಅದು ನಮಗೆ ಈಸಿಯಾಗಿರುತ್ತೆ. ಇಲ್ಲ ನಾನು ಕೂಡ ಒಂದೊಂದು ಸತಿ ಗೂಗಲಲ್ಲೂ ಅಲ್ಲೂ ಇಲ್ಲಿ ಸರ್ಚ್ ಮಾಡಿ ಕೆಲವೊಂದೊಂದು ವಿಷಯ ಬಗ್ಗೆ ತಿಳ್ಕೊಂಡು ಅದನ್ನು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ಥರನೇ ನನ್ನ ವೀಡಿಯೋಸನ್ನು ರನ್ ಆಗ್ತಾ ಇರೋದು ನನ್ನ ಒಂದು ಚಾನಲಲ್ಲಿ. ಪ್ಲಸ್ ಪ್ಲಸ್ ಇನ್ನೊಂದು ವಿಷಯ ಏನಂದರೆ, ಇವನೇನು ಯೂಟ್ಯೂಬ್ ಕಂಟೆಂಟ್ ಬಗ್ಗೆ ಎಲ್ಲ ವೀಡಿಯೋ ಮಾಡ್ತಾನೆ ಅಂತ ಆಡ್ಕೊಳೋರು ಕೂಡ ಇರ್ತಾರೆ. ಇವನೇನು ಹಿಂಗೆ ಮಾಡ್ತಾವನೆ, ಇವನೇನು ಹಂಗೆ ಮಾಡ್ತಾವನೆ ಹಂಗಂತ. ಇವಾಗ ನಾನು ಮುಖ ಕೂಡ ತೊಳಿದಿರೆ, ಫ್ರೆಶ್ ಅಪ್ ಕೂಡ ಆಗದಿರೆ ಹೇಗೆ ಎದ್ದಿದ್ದೀನೋ ಹಾಗೆ ವೀಡಿಯೋ ಮಾಡಿ ಪೋಸ್ಟ್ ಮಾಡಿರ್ತೀನಿ. ನನ್ನಿಷ್ಟ, ಯಾವನ್ ಕೇಳಬೇಕು ಇಲ್ಲಿ? ಓಕೆ ಅಲ್ವಾ? ಯಾರಿಗೆ ಕೇಳಬೇಕು, ಯಾ ಏನು ಮಾಡಬೇಕು? ನನ್ನ ಇಷ್ಟ, ವೀಡಿಯೋ ಮಾಡ್ತೀನಿ, ನೋಡೋರು ನೋಡ್ತಾರೆ, ಸಪೋರ್ಟ್ ಮಾಡೋರು ಮಾಡ್ತಾರೆ, ಸ್ಕಿಪ್ ಮಾಡೋರು ಸ್ಕಿಪ್ ಮಾಡ್ತಾರೆ. ಇದು ಇದ್ದಿದ್ದೆ ಗುರು, ತಲೆನೇ ಕೆಡಿಸ್ಕೊಂಬೇಡಿ. ನೀವು ಮಾಡೋ ವೀಡಿಯೋ ನಿಮ್ಮ ಬೆಸ್ಟ್ ಕೊಟ್ಟೆ ಕೊಡುತ್ತೆ. ಖಂಡಿತವಾಗ್ಲೂ ಫೋಕಸ್ ಮಾಡಿ ವೀಡಿಯೋನ ಮಾಡೋಕ್ಕೆ ಶುರು ಮಾಡಿ. ಪ್ರತಿಯೊಬ್ಬರೂ ಬರೋವಂಥ ಅಪ್ಕಮಿಂಗ್ ಟ್ವೆಂಟಿ ಫೈವಲ್ಲಿ ತುಂಬ ಜನ ಕ್ರಿಯೇಟರ್ಸ್ ಬರ್ತೀರಾ ಅಂತ ನಂಬ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿರೋರಾಗಿರಲಿ, ಬೇರೆಯವರಾಗಿರಲಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಆಗಿರಲಿ, ತುಂಬ ಜನ ಬರಬೇಕು, ಬರ್ತೀರಾ ಅಂತ ನಂಬ್ತೀನಿ. ಓಕೆ, ನನ್ನ ಚಾನಲಲ್ಲಿ ಈ ಥರ ವಿಷಯ ಯಾಕೆ ನಾನು ಮೇಕ್ ಮಾಡ್ತಾಯಿದ್ದೀನಿ ಅಂತ ವೀಡಿಯೋ ಕೊನೆಯಲ್ಲಿ ಹೇಳಬೇಕು ಅಂತ ಅಂದ್ಕೊಂಡೆ. ಗುರು, ಇಲ್ಲಿ ಒಂದನ್ನು ಮಾಡಬೇಕು ಅಂತ ಚೂಸ್ ಮಾಡಿದ್ರೆ ಟಕ್ಕಂತ ಗ್ರೋ ಅಪ್ ಆಗಲ್ಲ, ನಿಧಾನಕ್ಕೆ ಹೋಗುತ್ತೆ. ಅದನ್ನು ಲೈನಾಗಿ ಫಾಲೋ ಮಾಡ್ಕೊಂಡು ಅದು ಹಿಂದಿಂದ್ರೆ ಹೋಗ್ತಾ ಇರಬೇಕು. ಇಲ್ಲಾಂದರೆ ಆಗಲ್ಲ ಅಂತ ಬಿಟ್ಬಿಟ್ರೆ ಅದು ಸ್ಟಾಪು, ಬರಲ್ಲ ನಮಗೆ. ಇಲ್ಲಿ ಎಕ್ಸ್ಪೀರಿಯೆನ್ಸು ಗೇನ್ ಮಾಡಬೇಕು, ಪ್ಲಸ್ ಐಡಿಯಾನೂ ಹಾಕಬೇಕು, ಸ್ಮಾರ್ಟ್ ವರ್ಕು ಯೂಸ್ ಮಾಡ್ಕೊಂಡು ಹೋಯ್ತಾ ಇರಬೇಕು. ಕೆಲವ್ರು ಹೇಳ್ತಾರೆ ನಮ್ಮ ವೀಡಿಯೋಸಲ್ಲೆಲ್ಲ ಮೀಮ್ಸ್ ಇಲ್ಲ, ಕಾಮಿಡಿ ಇಲ್ಲ, ಎಂಟರ್ಟೈನ್ಮೆಂಟ್ ಇಲ್ಲ ಅಂತ ತುಂಬ ಜನ ಹೇಳ್ತಾರೆ. ನನ್ನ ಫ್ರೆಂಡ್ಸ್ ಸರ್ಕಲಲ್ಲೇ ತುಂಬ ಜನ ಹೇಳಿದ್ದಾರೆ ಮೀಮ್ಸ್ ಆ್ಯಡ್ ಮಾಡು. ಇವೆಲ್ಲ ನನಗೆ ಬೇಕಾಗಿಲ್ಲ, ನನಗೆ ಇಷ್ಟನೂ ಇಲ್ಲ. ನಾನು ಮಾಡುವಂಥ ವೀಡಿಯೋಸ್ ಈ ಥರ ಇರುತ್ತೆ. ನಾನು ಯೂಟ್ಯೂಬ್ಗಂತಾನೆ ತುಂಬ ವಿಷಯಗಳನ್ನ ನಾನು ಸ್ಪೆಂಡ್ ಮಾಡಿದ್ದೀನಿ ಮನಿಯಾಗಿ, ಓಕೆನಾ, ಅಮೌಂಟಾಗಿ ಸ್ಪೆಂಡ್ ಮಾಡಿದ್ದೀನಿ. ಅದರಲ್ಲಿ ಇನ್ನೂ ಕೂಡ ನನಗೆ ರೀಚ್ ಸಿಕ್ಕಿಲ್ಲ ಅನ್ನೋ ಒಂದು ಕಷ್ಟ ಏನಿದೆ ಅದು ಖಂಡಿತವಾಗ್ಲೂ ನನ್ನಲ್ಲಿದೆ. ಯಾವುದೇ ಬ್ಯಾಕ್ಗ್ರೌಂಡ್ ಇನ್ನೂ ಕೂಡ ನಾನು ಚೇಂಜ್ ಔಟ್ ಮಾಡಿಲ್ಲ. ನನಗೆ ಎಲ್ಲಿ ವೀಡಿಯೋ ಮಾಡೋಕ್ಕೆ ಚಾನ್ಸ್ ಸಿಗುತ್ತೋ ಅಲ್ಲಿ ನಿಂತು ವೀಡಿಯೋ ಮಾಡ್ತೀನಿ, ವೀಡಿಯೋನ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತೀನಿ. ನನಗೆ ಬರೋವಂಥ ಎಡಿಟಿಂಗ್ ಯಾವುದಿರುತ್ತೆ ಸ್ಕಿಲ್ಸ್ ಅದನ್ನು ಯೂಸ್ ಮಾಡ್ಕೊಂಡು ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾ ಇರೋದು. ಫಸ್ಟ್ ಮಾಡಿ ತೋರ್ಸೋಣ, ನೆಕ್ಸ್ಟು ಮಾಡೋಣ ಬೇರೆದನ್ನು, ಓಕೆನಾ? Thank okay ಗುರು, ಇಲ್ಲಿ ನಿಮಗೆ ಕಮೆಂಟು, ಶೇರು, ಲೈಕು ಅಂತ ತುಂಬ ಆಪ್ಷನ್ಸ್ಗಳಿದೆ. ಇದೆಲ್ಲವೂ ಫ್ರೀಯಾಗೇ ಇರುತ್ತೆ, ದಯವಿಟ್ಟು ಇದೆಲ್ಲನೂ ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಕಮೆಂಟ್ ಸೆಕ್ಷನು ಕೂಡ ಖಾಲಿ ಇರುತ್ತೆ. ಈ ಕಮೆಂಟ್ ಸೆಕ್ಷನಲ್ಲಿ ಈ ಒಂದು ವೀಡಿಯೋಲ್ಲಿ ನಾನು ತಿಳಿಸಿರೋವಂಥ ವಿಷಯ ನಿಮಗೆ ಏನಾರ ಕ್ವಶನು, ಡೌಟ್ಸ್ ಇತ್ತು ಅಂದರೆ ಅಲ್ಲಿ ನೀವು ಡೀಟೇಲಾಗಿ ಶೇರ್ ಮಾಡ್ಬೋದು. ಇದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋ ಕೂಡ ನಾನು ಪೋಸ್ಟ್ ಮಾಡೋಕ್ಕೆ ರೆಡಿ ಇದ್ದೀನಿ. Love you a lot, bye bye.